ಕೇಂದ್ರ ಸರ್ಕಾರದ ಜನೌಷಧಿ ಕೇಂದ್ರದಲ್ಲಿ ಸಿಗುವ ಔಷಧಿಗಳ ಬಗ್ಗೆ ಅಪಪ್ರಚಾರ ಮಾಡುವುದು ಅಕ್ಷಮ್ಯ ಅಪರಾಧ ಎಂದು ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಗಜಾನನ್ ಪೈ ಹೇಳಿದರು.
ಕುಮಟಾ ತಾಲೂಕಿನ ಮಿರ್ಜಾನ್ ವ್ಯವಸಾಯ ಸೇವಾ ಸಂಘದಲ್ಲಿ ನೂತನವಾಗಿ ತೆರೆಯಲಾದ ಪ್ರಧಾನಮಂತ್ರಿ ಜನೌಷಧ ಕೇಂದ್ರವನ್ನು ಉದ್ಘಾಟಿಸಿ ಮಾತನಾಡಿದ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಗಜಾನನ್ ಪೈ ಅವರು, ಕೇಂದ್ರದ ಮೂಲಕ ಬಡ ಜನತೆಗೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಗುಣಮಟ್ಟದ ಔಷಧಗಳನ್ನು ನೀಡಲಾಗುತ್ತಿದೆ. ಇದು ಹಲವು ಬಡವರಿಗೆ ಆಸರೆಯಾಗಿದೆ. ಆದರೆ ಇಂಥ ಜನೋಪಯೋಗಿ ಔಷಧಿ ಕೇಂದ್ರವನ್ನೇ ಮುಚ್ಚಿಸಲು ವ್ಯವಸ್ಥಿತ ಜಾಲವೇ ಹುಟ್ಟಿಕೊಂಡಿದೆ. ಮೆಡಿಕಲ್ ಮಾಫಿಯಾಗಳು ತಮ್ಮ ಅಸ್ತಿತ್ವ ಉಳಿಸಿಕೊಳ್ಳಲು ವಿವಿಧ ತಂತ್ರಗಾರಿಕೆ ಹೆಣೆಯುತ್ತಿವೆ. ಇಷ್ಟೆಲ್ಲ ತೊಡಕುಗಳ ನಡುವೆಯೂ ಜನರು ಪ್ರಧಾನಮಂತ್ರಿ ಜನೌಷಧ ಕೇಂದ್ರದಲ್ಲಿಯೇ ಔಷಧಿ ಪಡೆಯಲು ಮುಗಿಬೀಳುತ್ತಿರುವುದು ಸಂತಸದ ಸಂಗತಿ ಎಂದರು.
ಇವತ್ತು ಜನೌಷಧಿ ಕೇಂದ್ರವನ್ನು ಮಾಡಿದ್ದಾರೆ. ನೀವೇ ಗ್ಯಾಸ್ ಪಂಪನ್ನು ಇಡ್ಬೋದು, ನಿಮ್ಮ ಪೆಟ್ರೋಲ್ ಬಂಕನ್ನು ಇಡ್ಬೋದು, CSC ಕೇಂದ್ರವನ್ನು ಉದ್ಘಾಟನೆ ಮಾಡ್ಬೋದು. ಎಲ್ಲವೂ ಒಂದೇ ಸೋರಿನಡಿಯಲ್ಲಿ ಈ ಒಂದು ಸೇವಾ ಸಹಕಾರಿ ಸಂಘದ ಮೂಲಕ ನಡೆಯಬೇಕು ಅಂತ ಉದ್ದೇಶದಿಂದ ಹಲವಾರು ಯೋಜನೆಗಳನ್ನು ನಮ್ಮ ಈ ಸೇವಾ ಸಹಕಾರಿ ಸಂಘಗಳಿಗೆ ಕೊಟ್ಟಿದ್ದಾರೆ. ಇವತ್ತು ಈ ಒಂದು ಜನೌಷಧಿ ಕೇಂದ್ರ ಮಾಡೋದು ಸಸಾರಲ್ಲ. ಯಾಕಂತಂದ್ರೆ ಅದಕ್ಕೆ ಬಿ ಫಾರ್ಮ್ ಆದವ್ರು ಇರಬೇಕು, ಇಲ್ಲ ಡಾಕ್ಟರ್ ಇರಬೇಕು. ಯಾರು ಒಬ್ಬರಿದ್ರೆ ಮಾತ್ರ ಆ ಜನೌಷಧಿ ಕೇಂದ್ರ ಮಾಡಲಿಕ್ಕೆ ಸಾಧ್ಯತೆ ಉಂಟು. ಈ ಔಷಧಿ ಜನೌಷಧಿ, ಪ್ರಧಾನಮಂತ್ರಿಗಳ ಜನೌಷಧಿ ಕೇಂದ್ರದ ಈ ಒಂದು ಔಷಧಿ ಅತ್ಯಂತ ಕಡಿಮೆ ಕಡಿಮೆ ದರದಲ್ಲಿ ಸಿಗ್ತಾ ಇದೆ. ಅದೇ ನೀವು ಆ ಔಷಧಿಯ ಗುಣಮಟ್ಟ ಇತರ ಕಂಪನಿಗಳೇನು ಮಾಡ್ತಾವಲ್ಲ ಪೈಪೋಟಿ, ಈ ಒಂದು ಔಷಧಿಗೆ ಯಾವ್ದಾದ್ರು ಒಂದು ಔಷಧಿಗೆ 10 ಪೈಸೆ 20 ಪೈಸೆ ಇದ್ರೆ ಇತರ ಕಂಪನಿಗಳೇನು 1 ರೂಪಾಯಿಗೆ ಒಂದು ಗುಳಿಗೆ ಮಾರಾಟ ಮಾಡಿದ್ದಾರೆ ಅಂತಂದು ಹೇಳಿದ್ರೆ ಅದರ ಗುಣಮಟ್ಟ ಇಲ್ಲಿ 20 ಪೈಸೆಗೆ 10 ಪೈಸೆಗೆ ಕೊಟ್ಟದಕ್ಕೆ ಅದು ಕಡಿಮೆ ಅಂತಲ್ಲ. ಅದರ ಏನು ಗುಣಮಟ್ಟ ಏನಿರ್ತದೆ, ಆ ಬ್ರ್ಯಾಂಡೆಡ್ ಕಂಪನಿಗಳೇನಿರ್ತಾವಲ್ಲ ಆ ಬ್ರ್ಯಾಂಡೆಡ್ ಕಂಪನಿಗಳ ಏನು ಔಷಧಿ ಗುಣಮಟ್ಟ ಇರ್ತಲ್ಲ ಅದೇ ಔಷಧಿ ಗುಣಮಟ್ಟ ಇಲ್ಲಿರ್ತದೆ. ಈ ಒಂದು ಔಷಧಿ ಹೊರಗೆ ಬೀಳಬೇಕಿದ್ರೆ ಹಲವಾರು 3 ಸಂಸ್ಥೆಗಳ ಮೂಲಕ ಆ ಒಂದು ಗುಣಮಟ್ಟನ ಪರೀಕ್ಷೆ ಮಾಡಿದ ನಂತರ ಔಷಧಿ ಹೊರಬೀಳ್ತದೆ. ತಮಗೆಲ್ಲರೂ ಗೊತ್ತಿರ್ಬೋದು, ಬಹಳ ವರ್ಷಗಳ ಒಂದು 2 ವರ್ಷಗಳ ಹಿಂದೆ ಜನೌಷಧಿ ಕೇಂದ್ರದಲ್ಲಿ ಸಿಗುವಂಥ ಔಷಧಿ ಏನು ಯಾವುದು ಪರಿಣಾಮ ಬೀಳುವುದಿಲ್ಲ, ಒಳ್ಳೆಯದಿಲ್ಲ, ಬೇರೆ ಬೇರೆ ರೀತಿಯಾದಂತಹ ಒಂದು ಮಾಧ್ಯಮಗಳ ಅಂದರೆ ಈ ಬೇರೆ ಬೇರೆ ಈಗಾಗಲೇ ಗೊತ್ತದಲ್ಲ ನಿಮ್ಗೆ ವಾಟ್ಸಪ್ಪು ಮತ್ತೊಂದು ಇನ್ನೊಂದು ಇದರೆಲ್ಲ ಹರಿದಾಡ್ತಾ ಇತ್ತು. ಆದರೆ ಇವತ್ತು ಹೇಗಾಗಿದೆ ಕೇಳಿದ್ರೆ ಇಲ್ಲೇ ಔಷಧಿ ಖರೀದಿ ಮಾಡಲಿಕ್ಕೆ ಹೆಚ್ಚಿನ ಗ್ರಾಹಕರು ಬರ್ತಾ ಇದ್ದಾರೆ.
ಅತಿಥಿಯಾಗಿ ಪಾಲ್ಗೊಂಡ ತಾಲೂಕು ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಈಶ್ವರ ನಾಯ್ಕ್ ಮಾತನಾಡಿ, ಕೇಂದ್ರ ಸರ್ಕಾರ ಎಲ್ಲಾ ಜನತೆಯ ಆರೋಗ್ಯಯುತ ಬದುಕು ಸಾಗಿಸಬೇಕೆಂಬ ಸದುದ್ದೇಶದಿಂದ ಕೇಂದ್ರವನ್ನ ಸ್ಥಾಪಿಸುತ್ತಿದ್ದು, ಈ ನಡುವೆ ಕುಮಟಾ ತಾಲೂಕು ಆಸ್ಪತ್ರೆಯಲ್ಲಿದ್ದ ಜನೌಷಧಿ ಕೇಂದ್ರ ಮುಚ್ಚಲ್ಪಟ್ಟಿತ್ತು. ಇದರ ಹಿಂದೆ ಮೆಡಿಕಲ್ ಮಾಫಿಯಾದ ಕಾಣದ ಕೈಗಳು ಇರಬಹುದೆಂಬ ಶಂಕೆ ವ್ಯಕ್ತವಾಗುತ್ತಿದೆ. ನಾನು ವೈದ್ಯರ ಬಳಿ ಹೋದಾಗ ಅಲ್ಲಿಯ ಔಷಧಿ ತೆಗೆದುಕೊಳ್ಳಬೇಡಿ, ಅದರಲ್ಲಿ ಪವರ್ ಇಲ್ಲ ಎನ್ನುತ್ತಾರೆ. ನನಗೆ ವಿಪರೀತ ಶೀತವಾದಾಗ 10 ಮಾತ್ರೆಗೆ 2 ರೂಪಾಯಿ ಕೊಟ್ಟು ಖರೀದಿಸಿ ತೆಗೆದುಕೊಂಡಾಗ ಅರ್ಧ ಗಂಟೆಯಲ್ಲೇ ಗುಣಮುಖನಾದೆ. ಆದರೆ ಇವರು ಯಾಕೆ ಹೇಳುತ್ತಾರೋ ನನಗೆ ಗೊತ್ತಿಲ್ಲ ಎಂದು ತನ್ನ ಅನುಭವ ಹಂಚಿಕೊಂಡರು.
ಕೇಂದ್ರದ ಹೆಸರು ಮಾತ್ರ ಬದಲಾವಣೆ ಇರ್ತದೆ, ಆದರೆ ಔಷಧಿ ಅದೇ ಇರ್ತದೆ. ಒಂದೊಮ್ಮೆ ಯಾವ ಡಾಕ್ಟ್ರುಗಳು ಅದಕ್ಕೆ ವಿರೋಧ ಮಾಡದಿದ್ದರೆ ನಮ್ಮ ಸಂಘಕ್ಕೆ ತಿಳಿಸಬೇಕು. ನಾವು ಅವರಿಗೆ ಕೂಡಲೇ ಕಾಂಟ್ಯಾಕ್ಟ್ ಮಾಡ್ತೀವಿ. ಮತ್ತೆ ಏನಾದರೂ ಆದರೂ ಅವರ ಮೇಲೆ ಕಾನೂನು ಕ್ರಮವನ್ನು ನಾವು ತಗೊಳ್ತೀವಿ. ಯಾಕಂದರೆ ಉತ್ತರ ಕನ್ನಡ ಜಿಲ್ಲೆ ಹಳ್ಳಿಯಲ್ಲಿ ಸಿಗುವ ಒಂದೇ ಒಂದು ಜನೌಷಧಿ ಕೇಂದ್ರ ಅಂದರೆ ಅದು ಮಿರ್ಜಾನ್ನಲ್ಲಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸೊಸೈಟಿಯ ಅಧ್ಯಕ್ಷ ಪಾಂಡು ನಾಯ್ಕ್ ಮಾತನಾಡಿ, ಎಲ್ಲರ ಆರೋಗ್ಯದ ದೃಷ್ಟಿಯಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಗ್ರಾಮೀಣ ಭಾಗವಾದ ಮಿರ್ಜಾನ್ದಲ್ಲಿ ಪ್ರಥಮ ಬಾರಿ ಕೇಂದ್ರವಾಗಿದ್ದು, ಇದು ಊರಿಗೆ ಹೆಮ್ಮೆಯ ಸಂಗತಿ. ವೈದ್ಯರು ಬರೆದುಕೊಡುವ ಔಷಧಿಯು ಜನೌಷಧಿ ಕೇಂದ್ರದಲ್ಲಿ ಹೆಸರು ಮಾತ್ರ ಬದಲಾವಣೆಯಾಗುತ್ತದೆ, ಔಷಧಿ ಗುಣ ಅದೇ ಆಗಿರುತ್ತದೆ. ಆದಾಗ್ಯೂ ವೈದ್ಯರು ವಿರೋಧ ಮಾಡಿದರೆ ಕೂಡಲೇ ನಮ್ಮ ಸಂಘಕ್ಕೆ ತಿಳಿಸಿದರೆ ಅಂಥವರನ್ನ ಸಂಪರ್ಕಿಸಿ ವಿಚಾರಿಸಲಾಗುವುದು. ಇದೇ ಮುಂದುವರಿದರೆ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಜೋಸ್ಟಿನ್ ಫರ್ನಾಂಡಿಸ್, ಉಪಾಧ್ಯಕ್ಷ ಮಂಜುನಾಥ್ ಹರಿಕಾಂತ, ಸೊಸೈಟಿಯ ಉಪಾಧ್ಯಕ್ಷ ಓಮು ಪಟಗಾರ್, ಉಪ ತಹಶೀಲ್ದಾರ್ RM Devadiga, Kumta KDCC bank ವ್ಯವಸ್ಥಾಪಕ ವಿಪಿ ನಾಯಕ್, ಕತಗಾಲ್ ಸೊಸೈಟಿಯ ಅಧ್ಯಕ್ಷ ವಿಪಿ ಹೆಗಡೆ ಮಾತನಾಡಿದರು. ಮುಖ್ಯ ಕಾರ್ಯನಿರ್ವಾಹಕ ಗಣಪತಿ ಪಟಗಾರ್ ವರದಿ ವಾಚಿಸಿ, ಸಂಘ ಕೊಟ್ಟ ಸಾಲ 100%ರಷ್ಟು ಮರುಪಾವತಿಯಾಗಿದ್ದು ಅಭಿವೃದ್ಧಿಯತ್ತ ಸಾಗುತ್ತಿದೆ. ಪ್ರತಿ ವರ್ಷ ಅನೇಕ ಪ್ರಶಸ್ತಿಗಳು ಬರುತ್ತಿವೆ. ಈ ವರ್ಷ ಅಪೆಕ್ಸ್ ಬ್ಯಾಂಕ್ ಉತ್ತಮ ಸೊಸೈಟಿ ಎಂದು ಪ್ರಶಸ್ತಿ ನೀಡಿದೆ ಎಂದು ಮಾಹಿತಿ ನೀಡಿದರು. ಜನಾರ್ದನ್ ಪಟಗಾರ್ ಸ್ವಾಗತಿಸಿದರು. ದೀಪಾ ನಾಗರಾಜ್ ಗೌಡ ನಿರೂಪಿಸಿದರು. Canara Plus News, Kumta.